ನೀವು ಸೃಜನಶೀಲತೆಯ ಜೊತೆಗೆ ಸ್ಥಿರ ಆದಾಯ ಕೊಡಬಹುದಾದ ವ್ಯಾಪಾರ ಹುಡುಕುತ್ತಿದ್ದೀರಾ? ಹಾಗಾದರೆ ಪೀಠೋಪಕರಣ, ಫರ್ನಿಚರ್ ತಯಾರಿಕೆ ನಿಮ್ಮಿಗಾಗಿ ಅತ್ಯುತ್ತಮ ಆಯ್ಕೆ. ಮನೆಗಳಿಂದ ಹಿಡಿದು ಕಚೇರಿಗಳವರೆಗೂ ಎಲ್ಲೆಡೆ ಕುರ್ಚಿ, ಮೇಜು, ಹಾಸಿಗೆ, ಅಲಮಾರಿ ಇಂತಹ ವಸ್ತುಗಳ ಅಗತ್ಯ ಎಂದಿಗೂ ಕಡಿಮೆಯಾಗುವುದಿಲ್ಲ. ಈ ಕ್ಷೇತ್ರದಲ್ಲಿ ಪ್ರತಿದಿನ ಕೆಲಸ ಮಾಡುವ ತೃಪ್ತಿ ಜೊತೆಗೆ ನಿತ್ಯ ಆದಾಯವೂ ಖಚಿತ. ಈ ವ್ಯಾಪಾರ ಆರಂಭಿಸಲು ಸುಮಾರು ಮೂರುವರೆ ಲಕ್ಷ ಹೂಡಿಕೆ ಸಾಕು. ವ್ಯಾಪಾರದ ರೂಪ ಸರಳವೂ ಲಾಭದಾಯಕವೂ ಆಗಿದೆ. ತಿಂಗಳಿಗೆ ಇಪ್ಪತ್ತು ಸಾವಿರರಿಂದ ಐವತ್ತು ಸಾವಿರ ಆದಾಯ ಸಾಧ್ಯ. ದಿನಕ್ಕೆ ಸುಮಾರು ಒಂದು ಸಾವಿರ ಐನೂರು ಗುರಿ ಇಟ್ಟುಕೊಳ್ಳಬಹುದು. ಪ್ರತಿ ಪೀಠೋಪಕರಣದಿಂದ ಐನೂರರಿಂದ ಎರಡು ಸಾವಿರವರೆಗಿನ ಲಾಭ ಸಿಗಬಹುದು. ಇದರ ಅಳತೆ, ವಿನ್ಯಾಸ ಮತ್ತು ಮುಕ್ತಾಯದ ರೀತಿಯ ಮೇಲೆ ಅವಲಂಬಿತ. ಸರಿಯಾದ ಕೈಚಾತುರ್ಯ ಮತ್ತು ಉತ್ತಮ ಉಪಕರಣಗಳಿಂದ ಉತ್ಪಾದನೆ ಹಾಗೂ ಆದಾಯವನ್ನು ಸುಲಭವಾಗಿ ಹೆಚ್ಚಿಸಬಹುದು. ಮಾರಾಟದ ವಿಷಯದಲ್ಲಿ ಮಾರುಕಟ್ಟೆ ಬಹಳ ವಿಶಾಲವಾಗಿದೆ. ನೀವು ನಿಮ್ಮ ವಸ್ತುಗಳನ್ನು ದೊಡ್ಡ ಮಳಿಗೆಗಳು, ಸಾಮಾನ್ಯ ಅಂಗಡಿಗಳು, ಪೀಠೋಪಕರಣ ಮಳಿಗೆಗಳಿಗೆ ಪೂರೈಕೆ ಮಾಡಬಹುದು. ಇಂದಿನ ಕಾಲದಲ್ಲಿ ಆನ್ಲೈನ್ ಮಾರಾಟ ವೇದಿಕೆಗಳ ಮೂಲಕ ದೇಶದ ಯಾವುದೇ ಭಾಗದ ಗ್ರಾಹಕರನ್ನು ತಲುಪುವ ಅವಕಾಶವೂ ಇದೆ. ಸ್ಥಳೀಯ ತಯಾರಕರಿಗೂ ಈಗ ರಾಷ್ಟ್ರಮಟ್ಟದ ಮತ್ತು ವಿದೇಶಿ ಗ್ರಾಹಕರವರೆಗೂ ತಲುಪುವ ದಾರಿ ತೆರೆಯಲಾಗಿದೆ. ಈ ಘಟಕವನ್ನು ಸುಗಮವಾಗಿ ನಡೆಸಲು ಆರು ಜನರ ತಂಡ ಬೇಕಾಗುತ್ತದೆ. ಒಬ್ಬರು ವಸ್ತು ಖರೀದಿಗೆ, ಇಬ್ಬರು ತಯಾರಿಕೆಗೆ, ಇಬ್ಬರು ಸಾಗಣೆ ಮತ್ತು ಮಾರಾಟಕ್ಕೆ, ಒಬ್ಬರು ತ್ಯಾಜ್ಯ ನಿರ್ವಹಣೆಗೆ. ಈ ತಂಡ ಒಟ್ಟಾಗಿ ಕೆಲಸ ಮಾಡಿದರೆ ಗುಣಮಟ್ಟದ ವಸ್ತುಗಳು, ಸಮಯಕ್ಕೆ ಸರಿಯಾದ ಪೂರೈಕೆ ಮತ್ತು ಸ್ವಚ್ಛ ಉತ್ಪಾದನೆ ಖಚಿತವಾಗುತ್ತದೆ. ನೀವು ನಿಮ್ಮ ಕೈಚಾತುರ್ಯವನ್ನು ಆದಾಯದ ರೂಪಕ್ಕೆ ತರುವ ಸಮಯ ಇದು. ಇಂದೇ ನಿಮ್ಮ ಪೀಠೋಪಕರಣ ತಯಾರಿಕಾ ಘಟಕ ಪ್ರಾರಂಭಿಸಿ ಯಶಸ್ವಿ ಉದ್ಯಮಿಯಾಗಿ ಬೆಳೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ ಅಥವಾ ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು.